Hi friends, welcome back to my channel. ನಾನು ಶೋಭಾ. ನಾನಿವತ್ತು ಸೊ ಬೆಳಿಗ್ಗೆಯಿಂದನೂ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ನನ್ನ ಮಾರ್ನಿಂಗ್ ರೂಟೀನ್ ಸೊ ಯಾವ ರೀತಿ ಹೋಗುತ್ತೆ ಅಂತ ಹೇಳಿ ನೋಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ಮಾರ್ನಿಂಗ್ ಟು ಈವ್ನಿಂಗ್ ರೂಟೀನ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ. ಸೊ ಅಂಗಡಿಗೆ ಬಂದು ತುಂಬಾ ಹೊತ್ತಾಯಿತು. ಸೊ ಎಲ್ಲ ತ ಸಾಮಾನೆಲ್ಲ ಆಚೆ ಜೋಡಿಸ್ಬಿಟ್ಟು ನೀರು ಹಾಕಿ ಇವಾಗ ಒಳಗಡೆ ಬಂದು ಒಳಗಡೆ ಎಲ್ಲ ಕ್ಲೀನಿಂಗ್ ಆಯಿತು. ಇನ್ನು ಪೂಜೆ ಮಾಡ್ಕೋಬೇಕು. ಸೊ ಪೂಜೆ ಎಲ್ಲ ಮುಗಿಸ್ಬಿಡ್ತೀನಿ ಫಸ್ಟು. ಪೂಜೆ ಮುಗಿಸ್ಬಿಟ್ಟು ಮತ್ತು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಸೊ ಹಾಗೆ ನೋಡ್ತಾ ಇರಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಅಂಗಡಿಯಿಂದನೇ ಇದು ಫೋಟೋ ರೆಡಿ ಮಾಡ್ಸಕ್ಕಂತ ಹೇಳಿ ನಮ್ಮ ಮನೆಯವ್ರು ಕೊಟ್ಟಿದ್ರು. ಇವತ್ತು ಇದು ಊರಿಗೆ ಹೋದಾಗ ನಮ್ಮ ನಾದಿನಿ ಮನೆ ಗೃಹ ಪ್ರವೇಶಕ್ಕೆ ಹೋಗಿದ್ವಲ್ಲ, ಸೊ ಅವಾಗ ಸುಮ್ಮನೆ ತೆಗ್ದಿದ್ವಿ ಫೋಟೋನ. ಆ ಫೋಟೋನ ಇವಾಗ ದೊಡ್ಡದು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ದೊಡ್ಡದು ಫೋಟೋನ ಮಾಡಿಸ್ಕೊಂಬಂದಿದ್ರು. ಸೊ ಅದನ್ನೇ ಓಪನ್ ಮಾಡಿ ಪಾಪುಗೆ ತೋರಿಸ್ತಾ ಇದ್ದಾರೆ ನಮ್ಮ ಮನೆಯವರು. ಸೊ ಯಾರು ಯಾರ್ದು ಫೋಟೋ ಅಂತ ಹೇಳ್ಬಿಟ್ಟು. ಸೊ ಅವನಿರಲಿಲ್ಲ, ಬೆಳಿಗ್ಗೆ ಸ್ಕೂಲ್ಗೆ ಹೋಗಿದ್ನಲ್ವ, ಮಧ್ಯಾಹ್ನ ಬಂದ. ಇವಾಗ ಸಾಯಂಕಾಲ ನಾವು ಅಂಗಡಿ ಕ್ಲೋಸ್ ಮಾಡಿ ಹೋಗುವಾಗ ವಿಡಿಯೋನ ಮಾಡ್ಕೊತಾ ಇದ್ದೀನಿ. ಸೊ ಮತ್ತೆ ಮನೆಗೆ ಹೋದ್ಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ನೋಡ್ಬೋದು, ಈ ಫೋಟೋ ರೀಲ್ಸ್ ಎಲ್ಲ ಹಾಕಿದ್ದೀನಿ ನಾನು. ಈ ಫೋಟೋದು ಇವಾಗ ಈ ರೀತಿಯಾಗಿ ದೊಡ್ಡದು ಮಾಡಿಸ್ಕೊಂಬಂದವ್ರೆ. ಸುಮ್ಮನೆ ತೆಗ್ಸಿದ್ದಷ್ಟೇ, ಅಂದರೆ ನಮ್ಮ ಬಾಸೆದು ಇದು ಎಲ್ಲ ಬರುತ್ತೆ. ಸೊ ಅದನ್ನು ತಲೆ ಮೇಲೆ ಇಟ್ಬಿಟ್ಟು ಫೋಟೋನ ಇಟ್ಕೊ ಹಿಡಿದ್ರು ನಮ್ಮ ಸೊ ಹಿಡ್ದಿದ್ವಿ. ಸೊ ಅವಾಗ ಈ ರೀತಿಯಾಗಿ ಚೆನ್ನಾಗಿ ಬಂದಿತ್ತು ಅವತ್ತು. ನೋಡಿ, ಸುಮ್ಮನೆ ತೆಗಿಯುವಾಗ ಫೋಟೋ ಎಷ್ಟು ಚೆನ್ನಾಗಿ ಬಂದಿರತ್ತೆ ಅಂತೇಳಿ. ಸೊ ಇವಾಗ ಫೋಟೋ ಎಲ್ಲ ಅವನಿಗೆ ಪಾಪಕ್ಕೆ ತೋರಿಸ್ಕೊಂಡು ಮತ್ತೆ ದೊಡ್ಡದು ಮಾಡಿಸ್ಬಿಟ್ಟು ಮತ್ತೆ ಮನೆಗೆ ಬಂದು ಅವನಿಗೆಲ್ಲನೂ ಸ್ನಾನನ ಮುಗಿಸಿ, ಅಂದರೆ ಅವನಿಗೂ ಕೂಡ ಈ ನಡುವೆ ಕೆಮ್ತಾ ಇದ್ದಾನೆ. ಸೊ ಹಾಗಾಗಿ ಬೆಳಿಗ್ಗೆನೂ ಸ್ನಾನ ಮಾಡಿದ್ದ. ಮತ್ತು ಇನ್ನೊಂದು ಸರಿ ಅವನಿಗೆ ನೀಟಾಗಿ ಬ್ರಷ್ ಎಲ್ಲ ಮಾಡಿಸಿ, ನೀಟಾಗಿ ತುಂಬಾ ಗಲೀಜಾಗಿರ್ತಾನೆ. ಹಾಗಾಗಿ ನಾನು ಅವನಿಗೆ ನೀಟಾಗಿ ಸ್ನಾನನ ಮುಗಿಸಿ ಅವನಿಗೆ ಅಂಥೇಳಿ ಇವಾಗ ಬಿಸಿ ಬಿಸಿಯಾಗಿರೋಂಥ ಕಿಚಡಿನ ಮಾಡಿಕೊಡ್ತಾ ಇದ್ದೀನಿ. ಬೀಟ್ರೂಟ್ ಚಿಕನ್ ಕಿಚಡಿ. ಇದು ಮಕ್ಕಳಿಗೆ ನಾನ್ ವೆಜ್ ತಿಂದೇ ಇರೋರಿಗೆ ಈ ರೀತಿಯಾಗಿ ಮಾಡಿ ಕೊಡ್ಬೋದು. ಸೊ ಹಾಗಾಗಿ ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಮುಂಚೆ ಕೂಡ ತುಂಬ ಸುಮಾರು ಕಿಚಡಿಗಳನ್ನ ತೋರಿಸಿದ್ದೀನಿ. ಸೊ ಇವತ್ತು ಬಿಟ್ರೂಟು ಮತ್ತು ಕಿ ಬೇಳೆ ಚಿಕನ್ ಹಾಕಿ ಮಾಡಿಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಕುಕ್ಕರ್ಗೆ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ, ಸಾಸಿವೆ, ಜೀರಿಗೆ ಮತ್ತು ಒಂದೆರಡು ಎಸಳು ಬೆಳ್ಳುಳ್ಳಿ ಹಾಕಿ ಮತ್ತು ಚಿಕನು ಬಿಟ್ರೂಟ್ ಎಲ್ಲನೂ ನೀಟಾಗಿ ವಾಶ್ ಮಾಡಿಕೊಂಡು ಸೊ ಸಣ್ಣ ಸಣ್ಣ ಪೀಸ್ ಮಾಡಿ ಅದರಲ್ಲಿ ಹಾಕಿ ಎಣ್ಣೆಲಿ ಒಂದು ಎರಡು ನಿಮಿಷ ಬಾಡಿಸ್ಕೊಂಡು ಒಂದೇ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಅಕ್ಕಿ, ಒಂದು ಟೇಬಲ್ ಸ್ಪೂನಷ್ಟು ತೊಗರಿಬೇಳೆ ಎಲ್ಲನೂ ತೊಳೆದ್ಬಿಟ್ಟು ಎಷ್ಟು ಬೇಕು ನೀರು ಕಿಚಡಿಗೆ ನೋಡಿಕೊಂಡು ನಾವು ನೀರು ಸೇರಿಸ್ಕೊಂಡ್ರೆ ಆಯಿತು. ಸೊ ಇಷ್ಟು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅರಿಶಿನ ಪುಡಿ, ಚಿಲ್ಲಿ ಪೌಡ್ರು, ಸ್ವಲ್ಪನೇ ಸ್ವಲ್ಪ ಚಿಲ್ಲಿ ಪೌಡ್ರ್ ಆಗಿದೆ, ಬೇಕಾದರೆ ಕಾಳು ಮೆಣಸು ಕೂಡ ಹಾಕ್ಬೋದು. ಸೊ ಇಷ್ಟನ್ನು ಹಾಕಿ ನಾನು ಐದರಿಂದ ಆರು ವಿಜಿಲ್ ಹಾಕ್ಸಿದ್ದೀನಿ. ಯಾಕಂದರೆ ಬೇಳೆ ನುಣ್ಣಗೆ ಬೇಯಬೇಕು. ಅಷ್ಟರಲ್ಲಿ ನಾನು ಕೂಡ ಬೇಳೆ ಬೇಯೋ ಅಷ್ಟರಲ್ಲಿ ಹೋಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ಸೊ ಆಮೇಲೆ ಹಂಗೆ ಅವನಿಗೆ ತಿನ್ನಿಸ್ತೀನಿ. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ತಿನ್ನಿಸೋಣ ಅಂದ್ಕೊಂಡು ಪೂಜೆ ಎಲ್ಲ ಮಾಡಬೇಕು ಇವಾಗ. ಈ ನಡುವೆ ಅಂತೂ ನನಗೆ ಬರೀ ಕಿಚನ್ ಕೆಲಸ, ಮನೆ ಕ್ಲೀನಿಂಗ್ ಅನ್ನೋದು ಏನು ಕೆಲಸನೇ ಆಗ್ತಾಯಿಲ್ಲ. ಜಾಸ್ತಿ ಕಿಚನ್ ಕೆಲಸನೇ ಜಾಸ್ತಿ ಇರುತ್ತೆ. ಅಂದರೆ ಅಡುಗೆ ಮಾಡೋದು ಲೇಟಾಗಿ ಹೋಗ್ತೀವಲ್ವ, ಪೂಜೆ ಮುಗಿಸ್ಬಿಟ್ಟು ಡೈರೆಕ್ಟಾಗಿ ನಾನಿವಾಗ ಅಡುಗೆ ಮಾಡ್ಕೋಬೇಕಾಗತ್ತೆ. ಸೊ ವಾರದಲ್ಲಿ ಎರಡರಿಂದ ಮೂರು ದಿವಸ ಚಪಾತಿ ಮಾಡೋದು. ಸೊ ಎಲ್ಲ ವೆರೈಟಿ ವೆರೈಟಿ ಮಾಡ್ತಾ ಇರ್ತೀನಿ. ಸಂಜೆನೇ ನಾವು ಸ್ವಲ್ಪ ಹೊಟ್ಟೆ ತುಂಬ ಊಟ ಮಾಡೋದು, ಇಡೀ ದಿವಸ ಏನು ಸಿಗುತ್ತೋ ಅದನ್ನು ತಿಂತಾ ಇರ್ತೀವಿ ಅಷ್ಟೇ. ಅಮ್ಮ ಕೂಡ ಊರಿಂದ ಬಂದಿದ್ರಲ್ವ, ಸೊ ಅವಾಗ ಇವಾಗ ಇಲ್ಲೇ ಇದ್ದಾರೆ ಅಮ್ಮ ಕೂಡ. ನಮ್ಮ ಮನೇಲಿ ಯಾವುದ್ಯಾವುದೋ ಒಂದು ಸ್ವಲ್ಪ ಬಟ್ಟೆ ಹರಿದಿರೋದು ಕಾಣಿಸಿದ್ರೆ ಸಾಕು, ಅದನ್ನು ಹೊಲಿಗೆ ಹಾಕ್ಕೊಂಡು ಕೂತವ್ರೆ. ಸೊ ಅಷ್ಟರಲ್ಲಿ ನಾನು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಪಾಪುದು ಕಿಚಡಿ ಎಲ್ಲ ಬೆಂದಿತ್ತು ನೋಡ್ಬೋದು, ಈ ರೀತಿಯಾಗಿ ಬೆಂದಿದೆ ಕಿಚಡಿ. ನಿಮ್ಮ ಹತ್ರ ಕೈಯಿಂದ ನ್ಯಾಶರ್ ಇದ್ದರೆ ಅದನ್ನು ಹಾಗೆ ನ್ಯಾಶ್ ಮಾಡಿ ತಿನ್ನಿಸ್ಬೋದು. ನಾನು ನ್ಯಾಶರಲ್ಲಿ ಹಾಕಿ ಅವನಿಗೆ ನ್ಯಾಶ್ ಮಾಡಿ ತಿನ್ನಿಸ್ತಾ ಇದ್ದೀನಿ, ಇಲ್ಲ ತಿನ್ನೋಕೆ ಹೋಗಲ್ಲ. ತಿನ್ಸೋಕೆ ಮುಂಚೆ ನಾನು ಚಿಕನ್ ಎಲ್ಲನೂ ರಿಮೂವ್ ಮಾಡ್ಕೊತೀನಿ, ಚಿಕನ್ ಎಲ್ಲ ಕೊಡಲ್ಲ, ಅದ್ರ ಫ್ಲೇವರ್ ಎಲ್ಲ ಈ ರೈಸಿಗೆ ಬಂದಿರತ್ತೆ ಆಲ್ರೆಡಿ. ಚಿಕನ್ ಆಗಲಿ ಮಟನ್ ಆಗಲಿ ಸೊ ಈ ರೀತಿಯಾಗಿ ಬೇಯಿಸ್ಕೊಟ್ರೆ ನಾವು ಏನಿದೆ ಅಂದರೆ ಅದು ತಿಂದೇ ಇರೋಂಥ ಮಕ್ಕಳಿಗೆ ಸೊ ಈ ರೀತಿ ಫ್ಲೇವರ್ಸು ಚಿಕನ್ದು ಮಟನ್ ಫ್ಲೇವರ್ಸ್ ಹೋಗಿರತ್ತಲ್ಲ, ಸೊ ಹಾಗಾಗಿ ನೋಡ್ಬೋದು ನೀವು ಚಿಕನ್ ಎಲ್ಲ ನಾನು ಸಪ್ರೇಟಾಗಿ ಎತ್ತಿಕೊಂಡು ಬರೀ ರೈಸು ಬಿಟ್ರೂಟು ಬೇಳೆ ಏನಿರುತ್ತೆ ಸೊ ಅದನ್ನು ಮಾತ್ರ ನ್ಯಾಶ್ ಮಾಡಿ ಒಂದು ಸ್ವಲ್ಪ ಒಂದು ಅವಾಗೆ ಕೂಡ ತುಪ್ಪ ಹಾಕಿದ್ದೀನಿ ನಾನು. ಇವಾಗ ಒಂದು ಸ್ವಲ್ಪ ತುಪ್ಪ ಹಾಕಿ ಬಿಸಿ ಬಿಸಿ ಇರುವಾಗಲೇ ತಿನ್ಸಿದ್ರೆ ತುಂಬಾ ರುಚಿಯಾಗಿರುತ್ತೆ. ಸೊ ಡೈಲಿ ಸಂಜೆ ನಾನು ಈ ರೀತಿ ಪಾಪುಗೆ ತಿನ್ನಿಸ್ಬಿಡ್ತೀನಿ. ನಮ್ಗೆ ಇವತ್ತು ಚಿಕನ್ ಗ್ರೇವಿ ಮಾಡಿದ್ದೀವಿ. ಸೊ ಇವಾಗ ಮತ್ತೆ ಚಪಾತಿ ಕೂಡ ಮಾಡ್ಕೋಬೇಕು. ಸೊ ಇದು ಆಗ್ತಾ ಇರಲಿ, ಅಷ್ಟರಲ್ಲಿ ಪಾಪುಗೆ ತಿನ್ನಿಸ್ಬಿಡ್ತೀನಿ ಇವಾಗ. ಮತ್ತು ನಮ್ಮ ಅಣ್ಣವರು ಇನ್ನೂ ಎರಡು ದಿವಸ ಚಿಕನ್ ಎಲ್ಲ ತಿನ್ನಲ್ಲ, ಅವ್ರಿಗೋಸ್ಕರ ಅಂಥೇಳಿ ಸೊ ಆಲೂಗಡ್ಡೆ ಬೇಯ್ಸೋಕೆ ಇಡ್ತಾಯಿದ್ದೀನಿ. ಇದ್ರದ್ದು ಗೊಜ್ಜು ಮಾಡಿ ಸೊ ತಿನ್ನೋಕೆ ಕೊಡೋಣ ಅಂಥೇಳಿ. ಚಪಾತಿಗೆ ಚೆನ್ನಾಗಿರುತ್ತೆ ಗ್ರೇವಿ ಗೊಜ್ಜು. ದೋಸೆಗೆ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಗೊಜ್ಜು ಮಾಡಿಕೊಡ್ತೀನಿ. ರೆಡಿ ಆಯಿತು. ಒಂದು ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಸೊ ಇವಾಗ ಪಾಪುಗೆ ತಿನ್ನಿಸ್ಬಿಟ್ಟು ಮತ್ತು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಈ ರೀತಿಯಾಗಿ ತುಂಬಾ ಚೆನ್ನಾಗಿರುತ್ತೆ ರೈಸ್ ಇದು, ದೊಡ್ಡವ್ರು ಕೂಡ ತಿನ್ಬೋದು. ಅಡುಗೆ ಆಗೋ ಅಷ್ಟರಲ್ಲಿ ಚಪಾತಿ ಮಾಡಬೇಕು, ಅಷ್ಟರಲ್ಲಿ ಪಾಪುಗೆ ತಿನ್ನಿಸ್ಬಿಟ್ಟು ಮತ್ತೆ ವ್ಲಾಗ್ಸ್ ಕಂಟಿನ್ಯೂ ಮಾಡೋಣ. ಸೊ ನೋಡ್ಬೋದು ಪೂಜೆ ಎಲ್ಲ ಅವಾಗೆ ಆಯಿತು. ಸೊ ಬನ್ನಿ ಬೇಗ ಬೇಗನೆ ತಿನ್ನಿಸ್ಬಿಡೋಣ ಅವನಿಗೆ. ಪಾಪುಗೆ ನಾನು ಆಚೆ ಕರ್ಕೊಂಬಂದು ಊಟನ ಮಾಡಿಸ್ತಾ ಇದ್ದೀನಿ. ಅವನು ಮನೆ ಒಳಗಡೆ ಬೇಡ ಅಂತ ಹೇಳಿ ಆಚೆ ಕರ್ಕೊಂಬಂದವನೇ. ಸೊ ಆಚೆ ಅದು ತಿಂತಾನೆ, ಈ ನಡುವೆ ಊಟನೇ ತಿಂತಾ ಇಲ್ಲ ಸರಿಯಾಗಿ, ಬರೀ ತಿಂಡಿಗಳು ಹಠ ಮಾಡಿ ಇಸ್ಕೊತಾನೆ ಅವರಪ್ಪ ಹತ್ರ. ನಾನು ಈ ರೀತಿಯಾಗಿ ಹೆಲ್ದಿಯಾಗಿ ಮಾಡಿ ತಿನ್ನಿಸೋದು, ಅವನು ಚಾಕ್ಲೇಟ್ ಅದು ಇದು ತಿಂದು ಹೊಟ್ಟೆ ಕೆಡಿಸ್ಕೊಂಡ್ಬಿಡ್ತಾನೆ. ಸೊ ಇವತ್ತು ಅಮ್ಮನ ಕೈಯಲ್ಲಿ ಕೂಡ ನಾನು ದೃಷ್ಟಿನ ತೆಗ್ಸೋಣ ಅಂದ್ಕೊಂಡಿದ್ದೀನಿ. ಸೊ ತಿಂದುಬಿಡಲಿ ಅಂಥೇಳಿ ಆಚೆ ಕುಂಡ್ರಿಸಿ ತಿನ್ನಿಸ್ತಾ ಇದ್ದೀನಿ. ತಿಂದಾದಮೇಲೆ ಅದೇ ನೀರನ್ನು ನಿವಾಳಿಸಿ ನಾವು ನೀರು ಹಾಕಿಬಿಟ್ಟು ಅವನು ನಿಲ್ಲಿಸ್ಬಿಟ್ಟು ಪೇಪ್ರಿಂದ ಮತ್ತು ಈ ಥರ ಲೋಟದಲ್ಲಿ ಅವ್ನ ಮುಸ್ರೆ ನೀರು ಏನಿದೆ ಒಂದು ದೊಡ್ಡ ತಟ್ಟೆಯಲ್ಲಿ ಹಾಕ್ಕೊಂಡು ಈ ರೀತಿ ಏಳು ಸರಿ ದೃಷ್ಟಿನ ತೆಗೆದು ಹಾಕಬೇಕು. ಇದು ಅಮ್ಮಂದ್ರ ಕೈಯಲ್ಲಿ ಮಾಡಿಸಿದ್ರೆ ತುಂಬ ಬೇಗ ಗುಣ ಆಗುತ್ತೆ. ಸೊ ತಿಂದೇ ಇರೋ ಮಕ್ಕಳಿಗೆ ಸೊ ಈ ರೀತಿ ಮಾಡಿ ಏನಾನ ದೃಷ್ಟಿ ಆಗಿದ್ರೆ ದೃಷ್ಟಿ ಹೋಗುತ್ತೆ ಅಂತ ಹೇಳಿ ನಾನು ಈ ರೀತಿ ದೃಷ್ಟಿನ ತೆಗೆಸ್ತಾ ಇದ್ದೀನಿ. ಬಟ್ ಅವನಿಗೇನು ದೃಷ್ಟಿ ಏನೂ ಆಗಿರಲಿಲ್ಲ, ಲೋಟ ಮಾತ್ರ ತಟ್ಟೆಗೆ ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟಿತ್ತು. ಅದು ಏನಾನ ದೃಷ್ಟಿಯಾಗಿ ಹೊಟ್ಟೆ ಏನಾನ ಕೆಟ್ಟಿದ್ರೆ ಅದು ತುಂಬಾ ಗುಡುಗುಡು ಅಂತೇಳಿ ಸೌಂಡ್ ಬರುತ್ತೆ. ಸೊ ಅವಾಗಿಂದ ಈ ರೀತಿಯಾಗಿ ದೃಷ್ಟಿನ ತೆಗಿತಾ ಇರ್ತಿದ್ವಿ ನಾವು ಫಸ್ಟು.
ಇವಾಗ ಲಾಸ್ಟು ಅಡುಗೆ ಎಲ್ಲ ಆಯಿತು. ಇವಾಗ ಕಲ್ಲಂಗಡಿ ಹಣ್ಣು ಚೇತು ಎಲ್ಲ ಬೀಜ ಎಲ್ಲ ತೆಗೆದಿಟ್ಟಿದ್ದ, ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಊಟ ತಿಂದಾದ್ಮೇಲೆ ಸ್ವಲ್ಪ ಜ್ಯೂಸ್ ಕುಡಿದ್ರೆ ಚೆನ್ನಾಗಿರುತ್ತೆ. ಕಲ್ಲಂಗಡಿ ಅಂತ ಅಂದಿದ್ರು, ಇನ್ನು ವೇಸ್ಟ್ ಆಗಿಬಿಡತ್ತೆ ಅಂತ ಹೇಳಿ ಸೊ ಒಂದು ಸ್ವಲ್ಪ ಸಕ್ಕರೆ ಹಾಕಿ ಕಲ್ಲಂಗಡಿ ಹಣ್ಣಿನ ಜ್ಯೂಸನ್ನ ಮಾಡ್ಕೋತಾ ಇದ್ದೀನಿ. ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡು, ಚಿಕ್ಕ ಜಾರ್ ಇರೋದು ನಮ್ಮದು, ಸೊ ದೊಡ್ಡ ಜಾರ್ ಒಂದು ಸ್ವಲ್ಪ ಬ್ಲೇಡ್ ಎಲ್ಲ ಹೋಗಿದೆ, ಅದನ್ನು ರೆಡಿ ಮಾಡಿಸ್ಬೇಕು. ಇವಾಗ ಚಿಕ್ಕ ಜಾರಲ್ಲಿ ಹಾಕಿ ನಾನು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಬೀಜ ತೆಗ್ದಿರೋಂಥ ಕಲ್ಲಂಗಡಿ ಹಣ್ಣು ಮತ್ತು ಸಕ್ಕರೆ ಹಾಕಿ ಎರಡು ಮೂರು ಸಲ ಸ್ವಲ್ಪ ಸ್ವಲ್ಪ ಹಾಕಿ ಗ್ರೈಂಡ್ ಮಾಡಿ ಒಂದು ಬೌಲಲ್ಲಿ ತೆಗೆದಿಟ್ಕೋತಾ ಇದ್ದೀನಿ ಜ್ಯೂಸು. ಸೊ ಇವಾಗ ಕಲ್ಲಂಗಡಿ ಹಣ್ಣು ತಿನ್ನೋದಕ್ಕೂ ಭಯನೇ ಆಗುತ್ತೆ, ಯಾಕಂದರೆ ನ್ಯೂಸಲ್ಲೆಲ್ಲನೂ ಕಲರ್ ಯೂಸ್ ಮಾಡ್ತಾರೆ ಅಂತ ಹೇಳ್ತಾರಲ್ವ. ಸೊ ಹಾಗಾಗಿ ನಾನು ಜಾಸ್ತಿ ನಂಗೆ ತುಂಬಾ ಇಷ್ಟ ಕಲ್ಲಂಗಡಿ ಹಣ್ಣು ಅಂದರೆ, ನಾನು ಅದಕ್ಕೆ ಈ ನಡುವೆ ಜಾಸ್ತಿ ತರ್ತಾ ಇಲ್ಲ. ಆಚೆ ಐಟಮ್ಸ್ ಏನಾನು ತಿನ್ಬೇಕಂದ್ರೂ ಇವಾಗ ಯೋಚನೆ ಮಾಡಬೇಕು. ಸೊ ಆ ಥರ ಒಂದು ಕೆಮಿಕಲ್ಸ್ನ ಯೂಸ್ ಮಾಡ್ತಾ ಇದ್ದಾರಲ್ವ, ಸೊ ಹಾಗಾಗಿ ನಾನು ಆದಷ್ಟು ಆಚೆದು ಕಡಿಮೆ ತರ್ತೀನಿ, ಮನೆಯಲ್ಲಿನೇ ಹೆಲ್ದಿಯಾಗಿ ಮಾಡಿಕೊಂಡು ತಿನ್ನೋದು ಅದೆಲ್ಲ ಮಾಡ್ಕೋತೀನಿ. ಸೊ ಅಷ್ಟೇ ಇವತ್ತಿನ ಬ್ಲಾಗ್ಸ್ ಫ್ರೆಂಡ್ಸ್. ನೋಡ್ಬೋದು ನೀವು, ನಾನು ಈ ರೀತಿಯಾಗಿ ರುಬ್ಬಿ ಸೊ ಒಂದು ಬೌಲಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಆಗಿತ್ತು ಜ್ಯೂಸ್ ಮಾತ್ರ. ಇನ್ನು ನಡುವೆ ಜ್ಯೂಸು ಐಸ್ ಕ್ರೀಮ್ ಅದೆಲ್ಲ ತೋರಿಸ್ತಾ ಇರ್ತೀನಿ.
ನಾನು ವಾಯ್ಸ್ ಓವರ್ ಕೊಡುವಾಗಲೇ ಫೋನ್ ರಿಂಗ್ ಆಗೋಯ್ತು. ಸೊ ಮತ್ತೆ ಕಟ್ ಮಾಡೋಕ್ಕಾಗಿಲ್ಲ. ಸೊ ಅದನ್ನೇ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಇವತ್ತಿನ ಬ್ಲಾಗ್ಸ್ ಅಷ್ಟೇ, ಒಂದು ಸಿಂಪಲ್ ಆಗಿರೋಂಥ ಡೈಲಿ ರುಟೀನ ಶೇರ್ ಮಾಡಿದ್ದೀನಿ. ಸೊ ಇವತ್ತಿನ ಬ್ಲಾಗ್ಸ್ ನಿಮಗೆ ಏನಾದ್ರು ಸ್ವಲ್ಪ ಆದರೂ ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಬಾಯ್.